ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಇತ್ತೀಚೆಗೆ ರಾಜಕಾರಣಕ್ಕೆ ಬೇರೆ ಬೇರೆ ವಲಯದವರ ಪ್ರವೇಶ, ಅದರಲ್ಲೂ ಮುಖ್ಯವಾಗಿ IAS IPS ಆಗಿದ್ದವರ ಪ್ರವೇಶ ಇದೆಯಲ್ಲ, ಅದು ಬಹಳ ಕುತೂಹಲವನ್ನು ಹುಟ್ಟಿಸುತ್ತೆ. ಅಂದರೆ ಕೆಲವೇ ವರ್ಷಗಳ ಕಾಲ ಅಧಿಕಾರದಲ್ಲಿದ್ದು ತುಂಬ ಕಷ್ಟಪಟ್ಟು IAS ಅಧಿಕಾರಿಗಳಾಗಿ ಅಥವಾ IPS ಅಧಿಕಾರಿಗಳಾಗಿ ಆಡಳಿತದಲ್ಲಿ ಬಂದವರು ಇದ್ದಕ್ಕಿದ್ದಂತೆ ರಾಜಕೀಯ ಸಂಬಂಧವನ್ನು ಪಡ್ಕೊಳ್ಳೋದು ಹೇಗೆ?
ಒಂದು, ಈ ದೇಶದಲ್ಲಿ ರಾಜಕೀಯ ಪ್ರವೇಶ ಮಾಡೋದಕ್ಕೆ ಯಾರಿಗೂ ನಿರ್ಬಂಧ ಇಲ್ಲ ಗೌಡ್ರೆ. ಯಾರು ಬೇಕಾದರೂ ಈ ದೇಶದ ಪ್ರಜೆ ಸಮಾಜದ ಸೇವೆಯ ಹೆಸರಿನಲ್ಲಿ ಸಮಾಜ ಸೇವೆಯ ಹಣೆಪಟ್ಟಿಯನ್ನು ಹಚ್ಚಿಕೊಂಡು ರಾಜಕೀಯ ಪ್ರವೇಶ ಮಾಡ್ಬೋದು. ಆದರೆ ಬಹುತೇಕ ನಮ್ಮಲ್ಲಿರುವ IAS ಏನಿದೆ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ನಾವೇನು ಕರಿತೀವಿ, ಅದರಲ್ಲಿ ಬರುವವರಿದ್ದಾರಲ್ಲ, ಅವರು ಕನಸು ಹೊತ್ತು ಬರ್ತಾರೆ. ನಾನು IAS ಮಾಡಬೇಕು ಅನ್ನೋದು ಈ ದೇಶದ ಗ್ರಾಮಾಂತರ ಪ್ರದೇಶದಿಂದ ಹಿಡಿದು ಬಹಳಷ್ಟು ಜನರ ಕನಸು, ಆಯಿತಾ? ಏನೋ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ. ಸೊ ಬರ್ತಾರೆ, ಕಷ್ಟಪಟ್ಟು ಓದ್ತಾರೆ, ಇನ್ನೊಂದು ಮಾಡ್ತಾರೆ, IAS ಮಾಡ್ತಾರೆ. ಸೊ IAS ಮಾಡಿ ಆದಮೇಲೆ ಅವ್ರ ಕೇಡ್ರ್ಗಳಿಂತ ಇರ್ತವೆ, ಕರ್ನಾಟಕ ಕೇಡ್ರು, ರಾಜ್ಯ ಬೇರೆ ಬೇರೆ ಹೋಗಿ ಸೇವೆ ಸಲ್ಲಿಸ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಟ್ರೆಂಡು ನಾವು ಗಮನಿಸ್ತಿದ್ದಾಗೆ, ಇತ್ತೀಚಿನ ಒಂದು ದಶಕ ಇರ್ಬೋದು ಅಂತ ಅನಿಸುತ್ತೆ, ಅತಿ ಹೆಚ್ಚು IAS ಅಧಿಕಾರಿಗಳು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇನ್ನು first will have to take it consideration. ಒಂದು, ಅವರು IAS ಮಾಡುವಾಗ ಯಾವ ಕನಸುಗಳನ್ನು ಇಟ್ಟುಕೊಂಡು ಬಂದಿದ್ರೋ ಆ ಕನಸುಗಳು ಈಡೇರಿದರೆ ಭ್ರಮನಿರಸನಗೊಳ್ಳುವುದು ಒಂದು ಕಾರಣ ಇರಬಹುದು. ಎರಡನೇದು, IAS ಬೇಡಪ್ಪ ಜೀವನದಲ್ಲಿ ಮತ್ತೊಂದು ಮಾಡ್ತೀನಿ ಅಂತ ಅನಿಸ್ಬಿಟ್ಟು ಹೋದವರು ಇರ್ಬೋದು. ಮೂರನೇದು, ರಾಜಕೀಯ ಆಕರ್ಷಣೆ. ಸದಾ ರಾಜಕಾರಣಿಗಳ ಒಡನಾಟದಲ್ಲಿರುವ ಅವರು ಆ ರಾಜಕೀಯ ಶಕ್ತಿ ಮತ್ತು ಪ್ರಭಾವಕ್ಕೆ ಮಾರು ಹೋಗ್ಬಿಡಬಹುದು ಅಂತ. ಮಾರು ಹೋಗ್ಬಿಟ್ಟು ಎಸ್ ನಾನು ರಾಜಕೀಯ ಪ್ರವೇಶ ಮಾಡ್ತೀನಿ ಅಂತಲೂ ಪ್ರವೇಶಿಸ್ಬೋದು. ನೀವು ಮೊದಲು ಪ್ರಸ್ತಾಪ ಮಾಡಿದಾಗ ನನಗೆ ಅನಿಸೋದೇನು ಗೊತ್ತಾ, ಅಪ್ಪ ಅಮ್ಮ ಮಕ್ಕಳನ್ನು IAS ಮಾಡಿಸ್ಬೇಕು ಅಂತ ಒದ್ದಾಡ್ತಿರ್ತಾರೆ, ತಮ್ಮ ಆಸ್ತಿಯನ್ನು ಆಡಿಬಿಡ್ತಾರೆ, ಬಂಗಾರವನ್ನು ಆಡಿಬಿಡ್ತಾರೆ, ಎಲ್ಲಿಂದೂ ದುಡ್ಡು ತರ್ತಾರೆ, ಮಗ IAS ಆಗ್ತಾನೆ. ಅದು ಅಪ್ಪ ಅಮ್ಮನ ಕನಸು. ಆ ಅಪ್ಪ ಅಮ್ಮನ ಕನಸನ್ನು ಈಡೇರಿಸುವುದಕ್ಕೆ ಮಗ ಯತ್ನ ಮಾಡಿರ್ತಾನೆ. ಹಗಲು ರಾತ್ರಿ ಓದ್ತಾನೆ, ಒಂದು ಅಟೆಂಪ್ಟ್ ಆಗಲ್ಲ, ಎರಡು ಅಟೆಂಪ್ಟ್ ಆಗಲ್ಲ, ಮೂರು ಅಟೆಂಪ್ಟ್ ಆಗಲ್ಲ, ಹೀಗೆ ಹಲವಾರು ಅಟೆಂಪ್ಟ್ಗಳನ್ನು ಮಾಡಿ ಅವನು ಆಗಿರ್ತಾನೆ. ಸೇವೆಗೆ ಸೇರ್ಕೋತಾನೆ. ಸೇವೆಗೆ ಸೇರಿ ನೀವು 4, 6, 8 ವರ್ಷದ 8 ವರ್ಷದ ನಂತರ ಹಲವು ಪ್ರಕರಣಗಳಲ್ಲಿ ಅದು ಭ್ರಮನಿರಸನ ಇರ್ಬೋದು ಅಥವಾ ರಾಜಕೀಯ ಆಕರ್ಷಣೆ ಇರ್ಬೋದು. ಕಾರಣ, ನೀವು IAS ಬಿಟ್ಬಿಡ್ತೀರಿ.
IAS ಬಿಟ್ಟು ಸಮಾಜ ಸೇವೆಗೆ ಹೋಗ್ತೀನಿ ಅಂತ ತಿಳ್ಕೊಳ್ಳಿ. ನನಗಿರುವ ಮೂಲಭೂತ ಕುತೂಹಲ, ನೀವು 6-8 ವರ್ಷದ ಸೇವೆ ನಿಮ್ಮ ಬದುಕಿಗೆ ಬೇಕಾದಷ್ಟು ಆಸ್ತಿ ಮಾಡೋದಕ್ಕೆ ಅವಕಾಶ ಕೊಡುತ್ತಾ? ಅಷ್ಟು ದುಡ್ಡು ಮಾಡಿಬಿಟ್ಟಿರ್ತಾರೆ. ಅಂದರೆ ಅಲ್ಟಿಮೇಟ್ಲಿ ಬದುಕಿನ ಹೋರಾಟ ಇದ್ದರೆ ನೀವು ಸಮಾಜ ಸೇವೆ ಮಾಡಬೇಕಾದ್ರೆ ದುಡ್ಡಿಲ್ಲದೆ ಸಮಾಜ ಸೇವೆ ಮಾಡೋಕ್ಕಾಗಲ್ಲ ಕಣ್ರಿ. ಕಳ್ಳಾರು ಹಣಾರು ಬೇಕು, ಸುಳ್ಳು ಹಣಾರು ಬೇಕು, ಹಣ ಇದ್ಕೊಂಡು ಶುರು ಮಾಡಬೇಕು. ಅಂದರೆ IAS IPS ನೀವು ಹಾಗೆ ಕೆಲಸ ಬಿಟ್ಟು ನಾನು ಬದುಕು ಮತ್ತೇನೋ ಮಾಡ್ತೀನಿ ಚಾಲೆಂಜಸ್ ತೆಗೆದುಕೊಳ್ಳುವಷ್ಟು ಆರ್ಥಿಕ ಸದೃಢತೆ ಬಂದ್ಬಿಟ್ಟಿತ್ತು ಅವರಿಗೆ. ಬಂದ್ಬಿಡುತ್ತೆ ಅಂದರೆ ಎಲ್ಲಿ ತಪ್ಪಿದೆ? 4, 6, 8 ವರ್ಷದ ತಮ್ಮ ಸೇವೆಯಲ್ಲಿ ಇಡೀ ಜೀವಮಾನಕ್ಕೆ ಸಾಕಾಗುವಷ್ಟು ಆಸ್ತಿ ಮತ್ತು ಸಂಪತ್ತನ್ನು ಗಳಿಸಿರ್ತಾರೆ ಇವರು ಅಂತ ನಾವು ನಂಬುದಾದರೆ, ಅಥವಾ ಗಳಿಸುವ ಮೂಲಕ ರಿಸ್ಕ್ ತಗೊಳ್ತಾರೆ ಅಂತ ನಾವು ನಂಬುದಾದರೆ, ಹಾಗಿದ್ದರೆ ಇವರು ಮಾಡುವ ಹಣ ಎಷ್ಟು, ಇವರು ದೋಚೋದೆಲ್ಲಿ, ಇವರು ಮುಖವಾಡಗಳೆಷ್ಟು, ಏನು ಬಹುಬೇಗ ನೀವು ಇದ್ದಕ್ಕಿದ್ದಾಗೆ ಒಬ್ಬ ರಾಜಕೀಯ ಕಾರ್ಯಕರ್ತರಾಗಿ ನೀವು ಬದಲಾಗ್ಬಿಡ್ತೀರಲ್ವಾ? ಅದರ ಹಿಂದಿರುವ ಒತ್ತಡ, ಅದರ ಹಿಂದಿರುವ ಬೇರೆ ಬೇರೆ ವಿಚಾರಗಳು ಯಾವುವು ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯ. ಅದನ್ನು ನಾನು ಇತ್ತೀಚಿನ ಘಟನೆಗಳನ್ನು, ಅಣ್ಣಾಮಲೈ ಅವರ ಏನು ರಾಜಕೀಯ ಪ್ರವೇಶವನ್ನು ಗಮನದಲ್ಲಿಟ್ಕೊಂಡು, ರಾಜಕೀಯ ಪ್ರವೇಶ ಮಾಡೋದಕ್ಕೆ ಯಾರೂ ಅಣ್ಣಾಮಲೈ ಅವರಿಗೆ ಇಲ್ಲ, ಆದರೆ ಅಣ್ಣಾಮಲೈ ಅವರು ಏನು ಮಾಡಿದರು, ಕರ್ನಾಟಕದಲ್ಲಿ ಕೆಲಸ ಮಾಡಿದರು, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಬೇಕು ಅಂತ ನನಗೆ ಅನಿಸುತ್ತೆ.
ಓಕೆ. ಹೀಗೆ ರಾಜಕೀಯ ಪ್ರವೇಶಕ್ಕೆ IAS ಅಧಿಕಾರಿಗಳು ಅಥವಾ IPS ಅಧಿಕಾರಿಗಳು ಮುಂದಾಗೋದಕ್ಕೆ ಅವರಿಗೆ ನೀವು ಹೇಳಿದ ಹಾಗೆ ಒಂದು ಭ್ರಮ ನಿರಸನ ಕಾರಣವಾಗಬಹುದು, ಅಥವಾ ತಾವು ಇಷ್ಟಪಟ್ಟ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ರಾಜಕಾರಣಿಗಳು ಅಡ್ಡಿಯಾಗ್ತಿರೋದೇ ಒಂದು ಕಾರಣವಾಗಬಹುದಾ ಅಂತ.
ಅಲ್ಲಲ್ಲ, ಅಡ್ಡಿ ನನಗೆ ಅಣ್ಣಾಮಲೈ ಪ್ರಕರಣದ ಬಗ್ಗೆ ನಾವು ಚರ್ಚೆ ಮಾಡಬೇಕು.
ಓಕೆ.
ಕರ್ನಾಟಕದಲ್ಲಿ ಕೆಲಸ ಮಾಡಿದವರು ಅವ್ರಿಗೆ ಕರ್ನಾಟಕಂ ಸಿಂಗಂ ಅಂತ, ಅದು ಯಾವ ನನ್ನ ಮಕ್ಕಳು ಯಾವ ಮಾಧ್ಯಮದ ಯಾವ ಮಹಾನ್ ಬುದ್ಧಿವಂತ, ಯಾವ ಪ್ರಕಾಂಡ ಪಂಡಿತ, ಯಾವ ಸಂಪಾದಕ ಕೊಟ್ಟನ ಹೆಸರು ಗೊತ್ತಿಲ್ಲ, ಸಿಂಗಂ, ಓಕೆ ಫೈನ್.
ಹೌದು.
ಯಾಕೆ ಸಿಂಗಂ ಅವರು? ಅವರು ಸಿಂಗಂ ಯಾಕೆ ಅಂದರೆ ದುಷ್ಟರನ್ನು ಎಲ್ಲರನ್ನೂ ಬಡ್ದಾಕ್ತರು. ಸೌತ್ ಕೆನರಾದಲ್ಲಿ, ಚಿಕ್ಕಮಗಳೂರಲ್ಲೆಲ್ಲ ಕೆಲಸ ಮಾಡಿದ್ರು. ಭಾಳಷ್ಟು ಎಪ್ರಿಸಿಯೇಷನ್. ನನಗೇನು ಈರ್ಷ್ಯೆ ಇಲ್ಲ ಕಣ್ರಿ, ಪಾಪ ಎಪ್ರಿಸಿಯೇಟ್ ಮಾಡ್ಬೋದು, ಆ ಕೆಲಸ ಮಾಡಿರ್ಬೇಕು. ನನಗೇನು ಗೊತ್ತಿಲ್ಲ ಅವರು ಅಣ್ಣಾಮಲೈ ಅವರು ಯಾವ ಕೆಲಸ ಹ್ಯಾಂಗೆ ಮಾಡಿದ್ದಾರೆ ಎಲ್ಲಿ ಗೊತ್ತಿಲ್ಲ, ಬಟ್ ಜನಸಾಮಾನ್ಯರ ಮನಸ್ಸಲ್ಲಿ ಅವರು ಉಳಿದಿದ್ದು ನಿಜ. ಅಂದರೆ ಅವರು ಇಡೀ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಏರಿಯಾಗಳಲ್ಲಿ ಅವರು ಕೆಲಸ ಮಾಡಿದರೆ ಹೇಗೆ ಮಾಡಿರ್ತಾರೆ, ಅಲ್ಲಿಯ ಕೋಮು ಗಲಭೆಯ ವಿರುದ್ಧ ಅವರು ಮಾತನಾಡಿದ್ದಿದೆ, ಜಾತೀಯತೆಯ ವಿರುದ್ಧ ಮಾತನಾಡಿದ್ದಿದೆ ಅಲ್ವಾ, ಬಡವರ ಪರವಾಗಿ ಮಾತನಾಡಿದ್ದಿದೆ, ದೀನ ದಲಿತರ ಪರವಾಗಿ ಅವರು ಮಾತನಾಡಿದ್ದಿದೆ. ಸೊ ಹೀಗೆ ಮಾತನಾಡುವ ಮೂಲಕ ರಾಜಕೀಯ ಪ್ರಭುತ್ವವನ್ನು ಅಲುಗಾಡಿಸುವ ರೀತಿ ಮಾತನಾಡಿದ್ದಿದೆ. ಇಡೀ ಅವರ ಹಳೆಯ ಭಾಷಣಗಳನ್ನು ಒಂದ್ಸಲ ಅಣ್ಣಾಮಲೈ ಅವರಿಗೆ ಕೇಳಿಸ್ಬೇಕು ಅಂತ ಬಯಸ್ತೀನಿ, ತಮಿಳುನಾಡು ಮೂಲದ ಈ ಅಧಿಕಾರಿ. ಈಗ ನೀವು ಒಂದು ರಾಜಕೀಯ ಪಕ್ಷಕ್ಕೆ ಸೇರುವ ಮೂಲಕ ನೀವು ಮಾಡಿ ಬಂದ ಹೋರಾಟ ಏನಿದೆ, ಜನಪರವಾದ ಹೋರಾಟ, ಅದರ ವಿರುದ್ಧವೇ ಹೆಜ್ಜೆ ಇಡ್ತಿದ್ದೀರಾ ಅನ್ನೋದು ಪ್ರಶ್ನೆ. ನೀವು ಯಾವ ಒಂದು ರಾಜಕೀಯ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದ್ರಿ, ಸಾಮಾಜಿಕ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದರೆ, ಸಿಂಗಮ್ ಅನ್ನುವ ಕಿರೀಟವನ್ನು ತೊಟ್ಕೊಂಡ್ರಿ, ಸಂತೋಷ ಪಟ್ರಿ. ಆ ಕಡೆ ಸಿಂಗಮ್ ಸಿನಿಮಾ ಬೇರೆ ಬಂದಿತ್ತು, ಸಿಂಗಮ್ ಅಂದ್ಬಿಟ್ರೆ ಅವನು ಮಹಾನ್ ಪೊಲೀಸ್ ಅಧಿಕಾರಿ ಅಲ್ವಾ, ಯಾರವನ ಅಜಯ್ ದೇವ್ಗನ್ ಸಿನಿಮಾ ಅಲ್ವಾ, Ajay Devgan, I think so.
ಹೌದು ಹೌದು ಹೌದು. ಹಾಂ, ಹೌದು ಹೌದು.
Singham Singham ಅಂತ ಮನೆ ಮಾತಾದ್ರಿ. ಈಗ ಹೋಗಿ ರಾಜಕಾರಣಿಗಳು ಅದೇ ಕಳ್ಳರು ಸುಳ್ಳರು ಯಾರು ಈ ಮಾಫಿಯಾಗಳನ್ನು ಬೆಳೆಸ್ತಿರ್ತಾರೆ ಅಂಥ ಜನ, ಯಾರು ಕೋಮುವಾದವನ್ನು ರಾಜಕೀಯಕ್ಕೆ ಬೆಳೆಸ್ಕೊತಿರ್ತಾರೆ ಅಂಥವ್ರ ಜನ, ಯಾರು ಸಮಾಜದಲ್ಲಿ ಜನರ ನಡುವೆ ಬೆಂಕಿಯನ್ನು ಹಚ್ತಾರೆ ಅಂಥ ಜನ, ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಹ್ಯಾಕೆ ಸ್ವಾಮಿ ನೀವು ಮಾತನಾಡ್ತೀರಿ? ಹಾಗಿದ್ದರೆ ನೀವು ಮೊದಲು ಮಾಡಿದ್ದ ನಾಟಕನ ಈಗಿನ ನಾಟಕನ? ನಿಮ್ಮ ವ್ಯಕ್ತಿತ್ವದಲ್ಲಿ ಸುಳ್ಳು ಎಲ್ಲಿದೆ? ಸುಳ್ಳು ಯಾವುದು ನಿಮ್ಮದು? ನೀವು ಅಂದರೆ ನೀವು ರಾಜಕಾರಣ, ನೀವು ಪೊಲೀಸ್ ಅಧಿಕಾರಿ ಆಗ್ತಾ ನೀವು ಈಗ ಸಮಾಜ ಸೇವೆಯ ಹೆಸರು ಹೇಳಿದ್ರು ಆ ರಾಜಕಾರಣ ಕೊಡುವ ಹಣ ಮತ್ತು ಶಕ್ತಿ ಇರುತ್ತಲ್ವ, ಅದನ್ನು ಮೋಹಿತರಾಗಿದ್ರಿ. ಆ ಮೋಹ ನಿಮ್ಮನ್ನು ಎಳಿತಾ ಇತ್ತು. ರಾಜಕೀಯ ಪಕ್ಷದ ಆಯ್ಕೆ ನಿಮಗೆ ಬಿಟ್ಟಿದ್ದು. ನೀವು 4-6 ವರ್ಷಗಳ ಸೇವೆ ಮಾಡುವ ಹೊತ್ತಿಗೆ ನೀವು ರಾಜಕೀಯದ ಮೋಹದ ಅಲ್ಲಿ ಸಿಲುಕಿಕೊಂಡಿದ್ದೀರಿ ಅಂತ. ಬಹಳಷ್ಟು IAS ಅಧಿಕಾರಿಗಳು, ನೀವು ಇಂಡಿಯಾದ ರಾಜಕಾರಣದಲ್ಲಿ IAS ಅಧಿಕಾರಿಗಳು ತಮ್ಮ ಕೆಲಸವನ್ನು ಬಿಟ್ಟಿದ್ದು ಹೊಸತಲ್ಲ. ಅದು ಬಿಟ್ಟವರು ಭಾಳ ಜನ ತಮ್ಮ ಓದಿನಲ್ಲಿ ನಿರತರಾಗಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಸಾಮಾನ್ಯ ಬದುಕನ್ನು ಬದುಕ್ತಿದ್ದಾರೆ, ರಾಜಕೀಯಕ್ಕೆ ಹೋಗಿಲ್ಲ. ಕೆಲವರು ಈಗ ಸೆಂಥಿಲ್ ಅಂತವರು BJP ವಿರುದ್ಧದ ಒಂದು ಹೋರಾಟದಲ್ಲಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಅವರಿಗೂ ಕೂಡ ನನಗಿರುವ ಪ್ರಶ್ನೆ ಅಷ್ಟೇ, ನಿಮಗೆ ಹಣಕಾಸು ಎಲ್ಲಿಂದ ಬರುತ್ತೆ? ನೀವು ಮೋದಿ ವಿರೋಧಿಗಳಾಗಿರಿ ಅಥವಾ ಮೋದಿ ಪರವಾಗಿರಿ, I have no issue, ನೀವು ಯಾರು ಪರವಾಗಿರಿ. ಆದರೆ ನಿಮಗೆ ನಿಮ್ಮ ಕೆಲಸವನ್ನು ಬಿಟ್ಟು ಬದುಕನ್ನು ನಿರ್ವಹಿಸುವ, ನಿಮ್ಮ ಕುಟುಂಬವನ್ನು ನೋಡಿಕೊಳ್ಳುವ ಶಕ್ತಿ ಬಂದರೆ ಆ ಶಕ್ತಿಯ ಮೂಲ ಯಾವುದು? ನಿಮ್ಮನ್ನು ಸಲಹುತ್ತಿರುವವರು ಯಾರು? ನಿಮ್ಗೆ ಊಟ ಹಾಕ್ತಿರುವವರು ಯಾರು? ನಿಮಗೆ ಆಸ್ತಿ ಮನೆಗಳನ್ನು ಕೊಡ್ತಾ ಇರುವವರು ಯಾರು? ಅದನ್ನು ನೀವು ಕೇವಲ 6-8 ವರ್ಷದ 10 ವರ್ಷದ ಅವಧಿಯಲ್ಲಿ ನೀವು ಅದನ್ನು ಮಾಡಿದರೆ ಅಂದರೆ ಅದು ನ್ಯಾಯಯುತವಾದ್ದೇ. ಕೇವಲ ಸಂಬಳ ತಗೊಂಡು ಈ ದೇಶದಲ್ಲಿ ನೀವು IAS IPSದವರು ನೀವು ಮನೆ ಮೇಲೆ ಮನೆ ಕಟ್ಟಿ ಅಥವಾ ಜೀವನ ಪರ್ಯಂತ ಸಮಾಜ ಸೇವೆ ಮಾಡ್ತಾ ಕೆಲಸವನ್ನು ಬಿಟ್ಟು ಬದುಕಕ್ಕಾಗುತ್ತೇನ್ರಿ? Is it possible sir? Not possible. ಅಂದರೆ ನಿಮಗೆಲ್ಲೋ ಅನ್ಯ ಮಾರ್ಗದಿಂದ ಹಣ ಬಂದಿರಬೇಕು ಅಲ್ವಾ, ಅಥವಾ ನೀವು ಅನ್ಯ ಮಾರ್ಗದಿಂದ ಹಣ ಗಳಿಸಿರಬೇಕು, ಅಥವಾ ಇನ್ಯಾರೋ ನಿಮ್ಮನ್ನು ಸ್ಪಾನ್ಸರ್ ಮಾಡಿಸ್ತಿರ್ಬೇಕು.
ಅಲ್ವ? ಇದು ಬಹಳ ಸ್ಪಷ್ಟವಾಗಿ ನಾವು ಕೇಳಬೇಕಾದದ್ದು. ಅಂದರೆ ಅವರ ಸುಳ್ಳು ವ್ಯಕ್ತಿತ್ವ ಏನಿದೆ, ಇದನ್ನು ಈ ಪ್ರಶ್ನೆಗಳಿಗೆ ಅಣ್ಣಾಮಲೈಯು ಉತ್ತರ ಕೊಡಬೇಕು, ಸೆಂಥಿಲ್ ಕೊಡಬೇಕು, ಇನ್ನೊಬ್ಬರು ಯಾವ IAS ಅಧಿಕಾರಿಗಳು. They will have to declare ತಮ್ಮ ಆಸ್ತಿ ಏನಿದೆ, ಆಸ್ತಿ ಎಷ್ಟಿದೆ ಅಂತ ಅವರು ಪ್ರಕಟಪಡಿಸಬೇಕು. ನಾನು IAS ಅಧಿಕಾರಿಯಾಗಿ ಕೆಲಸಕ್ಕೆ ಸೇರುವ ಸಂದರ್ಭದಲ್ಲಿ ನನ್ನ ಆಸ್ತಿ ಇಷ್ಟಿತ್ತು, ನಾನು ಅಧಿಕಾರಿಯಾಗಿ ಕೆಲಸಕ್ಕೆ ಸೇರಿದ ಮೇಲೆ ನನ್ನ ಸಂಬಳದ ಮೂಲಕ ಮತ್ತು ಇತರ ಪರ್ಕ್ಸ್ ಮೂಲಕ ನನಗೆ ಬಂದ ಆದಾಯ ಇಷ್ಟು, ನಾನು ಈಗ ಕೆಲಸ ಬಿಡುವಂಥ ಸಂದರ್ಭದಲ್ಲಿ ನನ್ನ ಒಟ್ಟು ಆಸ್ತಿ ಇದು, ಸೊ ನಾನು ನನ್ನ ಜೀವನ ನಿರ್ವಹಣೆಯನ್ನು ಈ ಕೆಲಸ ಮಾಡ್ತೀನಿ. ನೀವು ರಾಜಕೀಯ ಜೀವನ ನಿರ್ವಹಣೆ ಮಾಡುವ ದಂಧೆ ಅಲ್ಲ, ವೃತ್ತಿ ಅಲ್ಲ ಅಲ್ವಾ? ಅದನ್ನು ಹೇಳಬೇಕು. ಅವರು ಈ ಎಲ್ಲ IAS ಅಧಿಕಾರಿಗಳು ಯಾರ್ಯಾರು ಕೆಲಸ ಬಿಟ್ಬಿಟ್ಟು ಸಮಾಜ ಸೇವೆಯ ಹೆಸರಿನಲ್ಲಿ ಡೋಂಗಿ ವ್ಯಕ್ತಿತ್ವವನ್ನು ಪ್ರದರ್ಶಿಸ್ತಾರಲ್ಲ, ಅವರು ಮೊದಲು ಆಸ್ತಿ ಘೋಷಣೆ ಮಾಡಬೇಕು. How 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 every question.
ಈ ಸೇವೆ ಅಂದ ತಕ್ಷಣ ಇವರಿಗೆ ಕಾಣುವುದೇ ರಾಜಕಾರಣ. ಸೇವೆ ಮಾಡೋದಕ್ಕೆ, ಜನಸೇವೆ ಮಾಡೋದಕ್ಕೆ, ಜನರ ಪರವಾಗಿ ಮಾತಾಡೋದಕ್ಕೆ ಬೇರೆ ಬೇರೆ ದಾರಿಗಳಿವೆ ಅಂತ ಅಂದುಕೊಳ್ಳೋದೇ ಇಲ್ಲ. ಮೊದಲು ರಾಜಕಾರಣ ಕಾಣುತ್ತೆ. ಅಂದ್ರೆ ಕರಪ್ಟ್ ಆದ ಮನಸ್ಥಿತಿ ಇದು.
ಅನುಮಾನನೇ ಇಲ್ಲ. ನಾನು ಇವತ್ತು ಪೂರ್ಣ ಅಣ್ಣಾಮಲೈ ಇಟ್ಕೊಂಡೆ ಮಾತಾಡ್ತೀನಿ. ಅವರು ನಿಮ್ಮತ್ತಿನ ಹೇಳಿಕೆ ಒಂದು ನನ್ನ ಮುಂದೆ ಇದೆ ನೋಡಿ. ಇದು ಎಂಥ ಅಂದರೆ ಒಂದು ಇತಿಹಾಸವನ್ನು ತಿಳಿಸ್ಕೊಡ್ಬೇಕಾದ ಅಗತ್ಯ ಕೂಡ ಇದೆ ಅಂತ. ಇವರು ಏನು ಇವರದೊಂದು ಬಿಗ್ಗರ್ ದನ್ ಲೈಫ್ ಇಮೇಜ್ ಇದೆಯಲ್ಲ, ಅದು ಸುಳ್ಳು ಅಂತ ಅವ್ರಿಗೆ ಅರ್ಥ, ಭ್ರಮೆಗಳಲ್ಲಿದ್ದಾರೆ ಅನ್ನೋದಕ್ಕೆ. ಅದು ಭ್ರಮೆಯ ರೂಪವನ್ನು ಹೇಳೋದಕ್ಕೆ ನಾನು ನಿಮಗೆ ಈ ವರದಿಯನ್ನು ಹೇಳ್ತೀನಿ. ವರದಿ: ತಮಿಳುನಾಡಿಗೂ ರಾಷ್ಟ್ರೀಯವಾದಿ ಮನೋಭಾವ ತರಲು ಶ್ರಮ. ಬಿಜೆಪಿಯ ಧ್ಯೇಯೋದ್ದೇಶಗಳನ್ನು ಮತ್ತಷ್ಟು ಸದೃಢಗೊಳಿಸುವತ್ತ ಕಾರ್ಯನಿರ್ವಹಿಸುವುದರ ಜೊತೆಗೆ ತಮಿಳುನಾಡಿಗೂ ರಾಷ್ಟ್ರೀಯವಾದಿ ಮನೋಭಾವನೆ ತರುವತ್ತ ಶ್ರಮಿಸುತ್ತೇನೆ ಎಂದು ಮಾಜಿ IPS ಅಧಿಕಾರಿ ಕುಪ್ಪುಸ್ವಾಮಿ ಅಣ್ಣಾಮಲೈ ಹೇಳಿದರು. ಇದನ್ನು ಒಂದು ಅವರ ರಾಜಕಾರಣ ತಮಿಳುನಾಡಿಗೆ ಸೀಮಿತ ಆಗಿರುತ್ತೆ, ತಮಿಳುನಾಡು ರಾಜಕಾರಣ ಮಾಡ್ತಾರೆ ಅನ್ನೋದು ಒಂದು ಅಂಶ ಇದರಲ್ಲಿ ಸ್ಪಷ್ಟವಾಗುತ್ತೆ. ಎರಡನೇದಾಗಿ, ಅವರು BJPಯ ಧ್ಯೇಯೋದ್ದೇಶಗಳನ್ನು ಮತ್ತಷ್ಟು ಸದೃಢಗೊಳಿಸ್ತಾರೆ. ಅವರು BJPಯ ಧ್ಯೇಯೋದ್ದೇಶಗಳನ್ನು ಸದೃಢಗೊಳಿಸ್ತಾರೆ ಅಂತಂದರೆ ಅವರು ಅಧಿಕಾರದಲ್ಲಿದ್ದಾಗಲೂ ಕೂಡ BJPಯ ಧ್ಯೇಯೋದ್ದೇಶಗಳನ್ನು ಸದೃಢಗೊಳಿಸುವ ಕೆಲಸವನ್ನು ಮಾಡಿದರೆ, ಹಾಗೆ ಸದೃಢಗೊಳಿಸುವ ಮಾಡಿದ್ದರೆ ಈ ಸಿಂಗಮ್ನ ನಿಜವಾದ ಮುಖ ಯಾವುದು? ನೀವು ನೇರವಾಗಿ BJPಯ ಪ್ರೀತಿ ನಿಮಗೆ ಬಂತು ಅಥವಾ ಮೂಲಭೂತವಾಗಿ BJP ಮತ್ತು ಸಂಘ ಪರಿವಾರವೇ ನಿಮ್ಮ ವ್ಯಕ್ತಿತ್ವದ, ನಿಮ್ಮ ನಂಬಿಕೆಯ ಭಾಗ ಆಗಿತ್ತು. ಆ ಕಾರಣಕ್ಕೆ ಈ BJP ಪರವಾದ ಮಾಧ್ಯಮಗಳು ನಿಮಗೆ ಸಿಂಗಂ ಮಂಗಂ, ಅಲ್ಲ ಸಾರಿ ಸಿಂಗಂ ಅಂತ ನಿಮಗೆ ಬಿರುದನ್ನು ಕೊಟ್ಬಿಟ್ಟು ನಿಮ್ಮನ್ನು ಅತಿ ಎತ್ತರಕ್ಕೆ ಬೆಳೆಸಿದ್ರು ಅನ್ನುವುದು ಪ್ರಶ್ನೆ. ಅದ್ರ ಜೊತೆಗೆ ಇವರಿಗೆ ತಮಿಳುನಾಡಿನ ರಾಜಕೀಯ ಇತಿಹಾಸನೇ ಗೊತ್ತಿಲ್ಲ. ತಮಿಳುನಾಡಿಗೆ ರಾಷ್ಟ್ರೀಯ ಮನೋಭಾವ ತರ್ತಾರೆ. ತಮಿಳುನಾಡಿನ ಸಂಸ್ಕೃತಿ ಅತ್ಯದ್ಭುತವಾದ, ದ್ರಾವಿಡ ಚಳವಳಿ ಬಂದದ್ದು, ವೈದಿಕ ಮನೋಧರ್ಮದ ವಿರುದ್ಧ ಚಳವಳಿ ಬಂದದ್ದು ಮತ್ತು ಇಡೀ ರಾಷ್ಟ್ರೀಯವಾದಿ ಅನ್ನುವ ಪರಿಕಲ್ಪನೆಯನ್ನೇ ಡಿಫ್ರೆಂಟಾಗಿ ನೋಡೋದು, ಫೆಡರಲ್ ಸ್ಟ್ರಕ್ಚರಲ್ಲಿ, ಫೆಡರಲಿಸಮ್ನಲ್ಲಿ ನಂಬಿಕೆ ಇಟ್ಟುವಂಥ ರಾಜ್ಯ ತಮಿಳುನಾಡು. ಅವ್ರದ್ದೊಂದು ಭವ್ಯ ಪರಂಪರೆ ಇದೆ. ಎಂದೂ ಕೂಡ ಅವರು ತಮಿಳುನಾಡಲ್ಲಿದ್ದಾರಲ್ಲ, ಕರುಣಾನಿಧಿ ಅಂತವ್ರನ್ನು ಒಪ್ಕೋತಾರೆ. ಅವರು ತಮಿಳುನಾಡಿನ ಜನ ತುಂಬ ಭಾವಜೀವಿಗಳು, ಅದರಂತೆ ಮಹಾನ್ ಬದ್ಧತೆ ಇರುವಂಥ, ಕಮಿಟ್ಮೆಂಟ್ ಇರುವ ಜನ ಅವರು. ನೋಡಿ, ಅವರು ತಮಿಳುನಾಡಿನಲ್ಲಿ ಯಾರನ್ನು ಒಪ್ಕೊಂಡ್ರು, ಬಟ್ ರಜನಿಕಾಂತ್ ಎತ್ತವಾಗದ್ಬಿಟ್ರು BJP ಜೊತೆ ಅವನಿಗೆ ಹತ್ತಿರ ಸಂಬಂಧ ಇದೆ ಅಂತ. BJPಯ ಜೊತೆ ಸಂಬಂಧವನ್ನು ತಿರಸ್ಕರಿಸ್ತಾ ಅವ್ರದ್ದೇ ಆದ ದ್ರಾವಿಡ ಚಳವಳಿ ಏನಿದೆ, ಆ ಚಳವಳಿಯ ಮನಸ್ಥಿತಿ ತಮಿಳರಲ್ಲಿದೆ. ಅವರು ಹಿಂದಿಯನ್ನೇ ಹೊರಗೆ ಬಿಡದಿರುವವರು. ಅಂದರೆ ತಮಿಳು ಸಂಸ್ಕೃತಿ ಪರಂಪರೆಯನ್ನು ಅತಿಯಾಗಿ ಪ್ರೀತಿಸುವ ಜನ. ಆದ್ದರಿಂದ ಅವರ ಈ ರಾಷ್ಟ್ರೀಯತೆ, ಏಕಭಾಷೆ, ಏಕ ಸಂಸ್ಕೃತಿ ಅನ್ನೋದು ಏನಿದೆ ಅದನ್ನು ಯಾರೂ ಒಪ್ಪಲ್ಲ. ಮೊನ್ನೆ ಮೊನ್ನೆ ತಮಿಳ್ನಾಡಲ್ಲಿ ಮಾತ್ರ ಪ್ರೊಟೆಸ್ಟ್ ನಡೀತು, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ. ಆ ಆಯುಷ್ ಕಾರ್ಯದರ್ಶಿ ಹೋಗ್ಬಿಟ್ಟು ಹಿಂದಿಯಲ್ಲಿ ಯಾರು ಮಾತಾಡಲ್ಲ ಹೊರಟೋಗಿ ಅಂತ ಹೇಳ್ದ. ಅದ್ರದ್ದೆಲ್ಲ ಮುಚ್ಕೊಂಡು ಕೂತ್ಕೊಂಡ್ವಿ ಇವೆಲ್ಲ. ಈ ಕರ್ನಾಟಕ ಜನರಿಂದ ಹಿಡಿದು ಯಾರೋದೊಂದು ಧ್ವನಿ ಕೂಡ ಎತ್ತಿಲ್ಲ. ನೀವು ಹಿಂದಿ ಮಾತಾಡಿದ್ರೆ ಎದ್ದೋಗಿ ಅಂತ ಹೇಳೋ ಯಾವ ದೇಶ ಇದು ಅಲ್ವಾ? ನನಗೆ ಹಿಂದಿ ಇಷ್ಟ ಇಲ್ಲಪ್ಪ, ನೀ ಯಾವ ನನ್ನ ಮಗ ನನಗೆ ಹೇಳೋದಕ್ಕೆ ಪ್ರಶ್ನಿಸಿಲ್ಲ ನಾವು. ಆದರೆ ತಮಿಳ್ನಾಡಿನಲ್ಲಿ ಅಲ್ಲಿ ರಾಜಕಾರಣಿಗಳು ಪ್ರಶ್ನಿಸಿದರು, ಇನ್ನೊಂದು ಮಾಡಿದ್ರು. ಅಂಥ ಒಂದು ರಾಜ್ಯ ಏನಿದೆ ಅಲ್ಲಿ ಇವರು ರಾಷ್ಟ್ರೀಯವಾದಿ ಮನೋಭಾವ ತರ್ತಾನೆ. ರಾಷ್ಟ್ರೀಯವಾದಿ ಮನೋಭಾವ ಅಂದರೆ ಏನದು? ಬಹುತ್ವವನ್ನು ನಾಶಪಡಿಸೋದು. ಈ ಲೇಟೆಸ್ಟ್ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ನೀವು ಹೊಸ ಶೈಕ್ಷಣಿಕ ನೀತಿ ಇದೆಯಲ್ಲ, ಅದು ಪ್ರಾಥಮಿಕ ಹಂತದಿಂದ ಕೂಡ ದೇಶದಲ್ಲಿ ಏಕರೂಪವಾದ ಎಜುಕೇಷನ್ ತರುತ್ತೆ. ಅಂದರೆ ನೀವು ಬೇರೆ ಬೇರೆ ರಾಜ್ಯಗಳು, ಇದುವರೆಗೆ ನಾನು ನನ್ನ ರಾಜ್ಯಕ್ಕೆ ಬೇಕಾದ್ದು ನನ್ನ ಸಂಸ್ಕೃತಿಯನ್ನು ನಾನು ಪಠ್ಯಪುಸ್ತಕಗಳ ಅಳವಡಿಸ್ತಿದ್ದೆ. ಕಿತ್ತೂರು ಚೆನ್ನಮ್ಮನ ಬಗ್ಗೆ ಪಾಠ ಇರ್ತಿತ್ತು, ಇಟ್ಕೊತಿದ್ವಿ ನಾವು. ಟಿಪ್ಪು ಸುಲ್ತಾನ್ ಬಗ್ಗೆ ಪಾಠ ಇಟ್ಕೊತಿದ್ವಿ, ರಾಣಿ ಅಬ್ಬಕ್ಕದೇವಿ. ಇನ್ನು ನ್ಯಾಷನಲಿಸಮ್ ಬರುತ್ತೆ. ಯಾರ್ದು ಬರುತ್ತೆ ಅಲ್ಲಿ? ಸಂಘ ಪರಿವಾರದ ಕಾರ್ಯಕರ್ತರಿದಾರಲ್ಲ, ಸ್ವಾತಂತ್ರ್ಯ ಚಳವಳಿಲೆಲ್ಲ ಆಡಕ್ಕೆ ಕೂತ್ಕೊಂಡು ಬ್ರಿಟಿಷರ ಜೊತೆ ಸೇರ್ಕೊಬಿಟ್ಟು ಎಲ್ಲ ಹಿಡಿಸ್ಕೊಡ್ತಿದ್ರಲ್ಲ ಕಾಂಗ್ರೆಸ್ಸಿಗರನ್ನ, ಸಂಘ ಪರಿವಾರ ಜನ, ಅವ್ರ ಪಾಠ ಬರುತ್ತೆ. ಸಾವರ್ಕರ್, ಗೋಳ್ವಾಲ್ಕರ್ ಪಾಠಗಳು ಬರ್ತವೆ. ಆ ರೀತಿ ನೀವು ಸಣ್ಣ ಪ್ರಾಥಮಿಕ ಹಂತದಲ್ಲೇ ಆ ಮಗುವಿಗೆ ನೀವು ಈ ರಾಷ್ಟ್ರೀಯತೆ ಹೆಸರಿನಲ್ಲಿ ಹೇರ್ತೀರಿ. ಈ ಇಂಥ ರಾಷ್ಟ್ರೀಯತೆಯನ್ನು, ಸುಳ್ಳು ರಾಷ್ಟ್ರೀಯತೆಯನ್ನು, ಈ ಇಂಡಿಯಾ ಅನ್ನುವ ದೇಶ ಇದೆಯಲ್ಲ ಗೌಡ್ರೆ, ಇದು ಹಲವು ದೇಶಗಳ ಒಂದು ಒಕ್ಕೂಟ. ಇದು ಒಂದೊಂದು ದೇಶ, ಕರ್ನಾಟಕ ಒಂದು ದೇಶ, ತಮಿಳುನಾಡು ಒಂದು ದೇಶ, ಸಂಸ್ಕೃತಿ ಪರಂಪರೆ ಇರುವಂಥದ್ದು, ಅದನ್ನೆಲ್ಲ ಒಗ್ಗೂಡಿ ನಾವು ಬದುಕ್ತಿರ್ತೀವಿ. ಅಲ್ಲಿ ಇವನು ರಾಷ್ಟ್ರೀಯವಾದಿ ಮನೋಭಾವ ತರೋದಕ್ಕೆ ತರ್ತಾನಂತೆ ಅಣ್ಣಾಮಲೈ. ಸೊ ಇಂತಹ ಅಧಿಕಾರಿಗಳು ಈ ದೇಶವನ್ನು ನಡೆಸ್ತಿದ್ದಾರೆ. ಅವರಿಗಿರುವ ರಾಜಕೀಯ ಆಸಕ್ತಿಗಳು, ರಾಜಕೀಯ ಅಂದರೆ ಅವರು ಆವಾಗಲೇ ರಾಜಕಾರಣಿಗಳ ಜೊತೆ ಸಂಪರ್ಕ ಬರುತ್ತೆ ಅವರಿಗೆ. ಆದ್ದರಿಂದ ಇದು ಅಪಾಯಕಾರಿಯಾದ್ದು ಅಂತ ನಾನು BJP ಅನ್ನೋದನ್ನು ಅವರು ಫಸ್ಟ್ ಟೈಮ್ ಓಪನ್ ಆಗಿ ಒಪ್ಕೊಂಡಿದ್ದಾರೆ. ಸೊ ಇವರಿಂದ ನೀವು ಇನ್ನೇನು ನಿರೀಕ್ಷೆ ಮಾಡ್ತೀರಿ ಅಲ್ವಾ?
ಮಾಡೋಕ್ಕೆ ಸಾಧ್ಯ.
ರಾಜಕಾರಣ ಒಂದು ಕಾಲದ ರಾಜಕಾರಣ ಇತ್ತು. ಅಲ್ಲಿ ಬಹಳ ಲೋಹಿಯಾ ಥರದವರು, ಗಾಂಧಿಯವರು, ನೆಹರು ಅಂದ್ಕೊಳ್ಳೋಣ, ಅವರೆಲ್ಲ ಇದ್ರು. ಅವರು ಪರಂಪರೆಯ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಜನರ ಬಗ್ಗೆ ತಮ್ಮ ರಾಜಕೀಯದ ಮಧ್ಯೆಯೂ ಯೋಚಿಸಬಲ್ಲವರಾಗಿದ್ದರು. ಲೋಹಿಯಾ ಅವರು ರಾಜಕೀಯದ ಮಧ್ಯೆ ಬಿಡುವು ಅಂತಲೇ ಒಂದು ಪುಸ್ತಕವನ್ನು ಬರೀತಾರೆ.
ಎಸ್,
ಅಂದ್ರೆ ಇವರೆಲ್ಲ ರಾಜಕೀಯದ ಆಚೆಗೆ ಅದನ್ನು ಮೀರಿ ಜನರ ಬಗ್ಗೆ, ಇಡೀ ಸಂಸ್ಕೃತಿಯ ಬಗ್ಗೆ ಯೋಚನೆ ಮಾಡುವಂಥವ್ರು. ಆದರೆ ಇವತ್ತು ಏನಾಗಿದೆ ಅಂದ್ರೆ ಎಲ್ಲವೂ ರಾಜಕೀಯವೇ ಆಗಿಬಿಟ್ಟಿದೆ. ಅಂಥದ್ರಲ್ಲಿ ಈ ಥರದವರು ಬರ್ತಾರೆ, ಹೊಸ ಹೊಸ ವೇಷಗಳನ್ನು ಹಾಕೊಂಡು ಬರ್ತಾರೆ, ಆಮೇಲೆ ಮಾಡೋದು ರಾಜಕಾರಣ ಮಾತ್ರ ಅಂತ.
ನೋಡಿ, ನೀವು ಏನು ಲೋಹಿಯಾ ಅಂದರೆ ಅವತ್ತಿನ ರಾಜಕಾರಣಿಗಳಿಗೆ ಸಾಹಿತ್ಯದ ಒಂದು ಸಂಪರ್ಕ ಇತ್ತು, ಸಂಸ್ಕೃತಿಯ ಅರಿವಿತ್ತು, ಇತಿಹಾಸದ ಜ್ಞಾನ ಇತ್ತು ಅಲ್ವಾ, ಚಿಂತನೆಗಳಿತ್ತು. ನೀವು ಆ ಕಾಲದಲ್ಲಿ ಎಲ್ಲ ರಾಜಕಾರಣಿಗಳು ಹಾಗೆಯೇ ಇದ್ದರು. ಆ ಕಾರಣಕ್ಕೆ ನೆಹರು ವಿರೋಧಿಸುವವರು ಮತ್ತು ನೆಹರುವನ್ನು ಪ್ರೀತಿಸುವವರು ಒಂದೇ ರೀತಿ ನಿಂತು ಚಿಂತನ ಮಂಥನ ಮಾಡಬಲ್ಲವರಾಗಿದ್ದರು, ಜಗಳ ಮಾಡಬಲ್ಲವರಾಗಿ ಅಂತ ಓದು ನೀವು ವಾಜಪೇಯಿವರೆಗೂ ಕಾಣುತ್ತೆ. ವಾಜಪೇಯಿ ಕವಿ ಆದಂಥವರು, ಅದು ನಶಿಸಿ ಹೋಗಿದೆ ಅಂತ. ಇವರಿಗೆ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ ಯಾವುದು ಜ್ಞಾನ ಇಲ್ಲ ಅಲ್ವಾ. ನಾನು ಇವತ್ತು ನೋಡ್ತಾ ಇದ್ದೆ, ಉತ್ತರ ಪ್ರದೇಶದಲ್ಲಿ ಯೋಗಿಯನ್ನು ಮುಂದಿನ ಪ್ರಧಾನಿ ಅಂತ ಹೇಳ್ತಾರಲ್ಲ, ಅವನ ರಾಜ್ಯದಲ್ಲಿ ಸತತವಾಗಿ ನಡೀತಿರುವ ಕೊಲೆಗಳು, ಒಂದು ಕಡೆಗೆ ಎನ್ಕೌಂಟರ್ ಹೆಸರಿನಲ್ಲಿ ಒಂದು ಸಮುದಾಯವನ್ನು ಮುಗಿಸಿ ಬರ್ತಾ ಇತ್ತು, ಇನ್ನೊಂದು ಕಡೆ ಪತ್ರಕರ್ತರ ಹತ್ಯೆ. ನಿನ್ನೆ ಇನ್ನೊಬ್ಬ ಪತ್ರಕರ್ತರು ಯಾರು
ಅವರ ಆಸ್ತಿ ವೈಯಕ್ತಿಕ ಇದು ಕಾರಣ ಅಂತ ಹೇಳ್ಬಿಡ್ತಾರೆ. ಆಮೇಲೆ
ಆಮೇಲೆ ಅದಕ್ಕೆ ಬೇರೆ ಕೊಡ್ತಾ ಹೋಗೋದು. ಅಂದರೆ ಸತತವಾಗಿ ಇಂಥ ರಾಜಕಾರಣಿಗಳು. ನೀವು ಯೋಗಿ ಆದಿತ್ಯನಾಥ್ನಂಥವನಿಗೆ ಸಾಹಿತ್ಯ, ಸಂಸ್ಕೃತಿ, ಕಾವ್ಯ, ಇತಿಹಾಸ ನೀವು ಯೋಚನೆ ಮಾಡಿ, ದಿನ ಜಪ ಮಾಡ್ಕೊಂಡಿರೋ ಜನಗಳಿಂಥವ್ರು, ಇಂಥವ್ರು ರಾಜಕಾರಣಕ್ಕೆ ಬಂದ್ಬಿಟ್ಟಿದ್ದು. ನನಗೆ ಅಮಿತ್ ಶಾ ಅವರ ಓದುವಿನ ಬಗ್ಗೆ ನನಗೆ ಅರಿವಿಲ್ಲ. ಮೋದಿಯವರು ನಾ ಮೊನ್ನೆ ನೋಡಿದೆ, ಅವ್ರು ನವಿಲ್ ಪಕ್ಕನೇ ಇಲ್ಲ ಕೂತ್ಕೊಂಡಾಗ, ನವಿಲಲ್ಲ ಎರಡು ಹೌಸದ ಪಕ್ಕ ನಮ್ಮ ಪ್ರಧಾನಿಗಳು ಕೂತಿದ್ರು, ಒಂದು ಪುಸ್ತಕ ಹಿಂಗೆ ಮಡಚಿಟ್ಟಿದ್ರು, ಅಲ್ಲಿ ಇಂಗ್ಲೀಷ್ ಭಾಷೆ ಪುಸ್ತಕ ಇತ್ತು, ಅದ್ರ ಜೊತೆ ಪೇಪರ್ ಓದ್ತಾ ಇದ್ರು. ಸೊ ನನಗೆ ಫಸ್ಟ್ ಟೈಮ್ ನಮ್ಮ ಪ್ರಧಾನಿಗಳ ಪತ್ರಿಕೆ ಓದ್ತಾ ಇದ್ದಾರೆ ಅಂತ ನೋಡಿ ಸಂತೋಷ ಆಯಿತು. ಅವ್ರ ಪಕ್ಕ ಇಂಗ್ಲೀಷ್ ಪತ್ರಿಕೆ ಇದ್ದಿದ್ದು ಪುಸ್ತಕ ನೋಡಿ. ಬಟ್ ನನಗೆ ಅದಕ್ಕಿಂತ ಗುಜರಾತಿ ಸಾಹಿತ್ಯನೂ ಚೆನ್ನಾಗಿದೆ ಅಲ್ವಾ, ಆ ಗುಜರಾತಿ ಸಾಹಿತ್ಯದ ಪುಸ್ತಕನೂ ಇಟ್ಕೋಬೋದಾಗಿತ್ತು. ಅಥವಾ ಯಾರಿದನ್ನ ಆರ್ಗನೈಸ್ ಮಾಡ್ತಾರಲ್ವ ಅವರು ಕೂಡ ಈ ಇಂಡಿಯಾದ ಎಲ್ಲ ಅಟ್ಲೀಸ್ಟು ಸಂವಿಧಾನ ರಿಕಗ್ನೈಸ್ ಮಾಡಿರುವ ಭಾಷಾ ಪುಸ್ತಕನಾದರೂ ಪಕ್ಕದಲ್ಲಿಟ್ಟರೆ ಅದರ ದೃಶ್ಯದ ವೈಭವ ಇನ್ನಷ್ಟು ಜಾಸ್ತಿ ಆಗ್ತದೆ. ಆದರೆ ಓದ್ತಾರೆ ಪುಸ್ತಕ ಹಾಗೇನೆ, ನೀವು ಮನೇಲಿ ಪುಸ್ತಕ ಇರ್ಬೇಕಂತ, ಆ ಪುಸ್ತಕದ ಗಾಳಿ ಬೀಸಿದ್ರೆ ಸಾಕಂತೆ, ಜ್ಞಾನ ವೃದ್ಧಿ ಆಗುತ್ತೆ ಅಂತ. ಮನೇಲಿ ಪುಸ್ತಕದಲ್ಲಿ ಇಟ್ಕೊಂಡು ಪುಸ್ತಕದ ನಡುವೆ ಕೂತ್ಕೋಬೇಕಂತೆ. ಸೊ ಅದು ಈಗ ನಾ ಪ್ರಧಾನಿ ನೋಡಿದೆ ಅವರು ಓದ್ತಿರೋದು. ನಾನು ರಾಹುಲ್ ಗಾಂಧಿ ಗೊತ್ತಿಲ್ಲ ನನಗೆ, ಅವ್ರ ಪುಸ್ತಕ ಓದ್ತಾರೆ ಇಲ್ಲ ಗೊತ್ತಿಲ್ಲ. ಅದರಂತೆ ಪ್ರಿಯಾಂಕಾ ಗಾಂಧಿಯವರು ಪುಸ್ತಕ ಓದ್ತಾರೆ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ನಮ್ಮಲ್ಲಿ ಯಡಿಯೂರಪ್ಪನವ್ರು ಯಾವುದೋ ಪುಸ್ತಕ ಓದ್ತಿರೋದು ಮೊನ್ನೆ ಫೋಟೋ ಬಂದಿತ್ತು, ಯಯಾತಿ ಓದ್ತಾಯಿದ್ರು.
ಯಯಾತಿ.
ಸಿದ್ದರಾಮಣ್ಣ ಇತ್ತೀಚೆಗೆ ಓದ್ತಾರೆ ಇಲ್ವೋ ನನಗೆ ಗೊತ್ತಿಲ್ಲ. ದೇವೇಗೌಡರು ಓದ್ತಾರೆ ಅನ್ನುವ ವದಂತಿಗಳಿವೆ, ಕುಮಾರಸ್ವಾಮಿ ಓದ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆದರೆ ಬಹುಮುಖ್ಯವಾಗಿ ಸಾಹಿತ್ಯ, ಸಂಸ್ಕೃತಿ ಮತ್ತು ಈ ಓದಿದೆ ನೀವು IASಗಳಲ್ಲಿ ಚಿರಂಜೀವಿ ಸಿಂಗ್ ಎಲ್ಲಿಂದ ಬಂದದ್ದು ಅದ್ಭುತವಾದ IAS ಅಧಿಕಾರಿ. ಅವ್ರಿಗೆ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಪರಂಪರೆ ಎಲ್ಲ ಗೊತ್ತಿತ್ತು. ಅವರು ಭಾಳ ಅಂತ ಆ ಕಾಲಘಟ್ಟದಲ್ಲೇ ಅವರು ಇದರ ಚಳವಳಿಗೆ ಸಂಬಂಧಪಟ್ಟಾಗೆ ದೊಡ್ಡ ಕಾಶ್ಮೀರದ್ದು, ಖಾಲಿಸ್ತಾನದ್ದು ಅವ್ರ ಹೇಳಿಕೆ ಇದಾಗ್ಬಿಟ್ಟು ಅವ್ರು ಸಸ್ಪೆಂಡ್ ಮಾಡೋ ಅನ್ನೋ ಆಗಿತ್ತು. ಆ ರೀತಿ ಇದ್ದರು. ಬಟ್ ಅವರಿಗೆ ಓದುಗಳಿತ್ತು. ಆದರೆ ಇವರಿಗೆ ನನಗೆ ಅಣ್ಣಾಮಲೈ ಸಿಂಗಮ್ ಅವರಿಗೆ ಓದ್ತಾರೋ ಇಲ್ವೋ ಗೊತ್ತಿಲ್ಲ ಸರ್ ನನಗೆ.
ಇಲ್ಲ.
ಗೊತ್ತಿಲ್ಲದಿರೋದು ಭಾಳ ವಿಚಾರ ಇದೆ, ಆದರೆ ಭಾಳ ಅಪಾಯಕಾರಿಯಾದ ಕಾಲ.
ಅವರು ಆ ಥರದ ಜ್ಞಾನ ಇದ್ರೆ ನೀವು ಹೇಳಿದ ಹಾಗೆ ತಮಿಳುನಾಡಲ್ಲಿ ರಾಷ್ಟ್ರೀಯವಾದವನ್ನು ತರುವುದು ನನ್ನ ಗುರಿ ಅಂತ ಹೇಳ್ತಿರ್ಲಿಲ್ವೇನೋ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ನಾನು ಗೌಡರು ಮಾತಾಡಿದ್ವಿ ಏನು ರಾಜಕಾರಣ, ಸಾಹಿತ್ಯ, ಸಂಸ್ಕೃತಿ ಮತ್ತು ಅಧಿಕಾರಶಾಹಿ, ದೇಶ ಎತ್ತ ಹೋಗ್ತಿದೆ ಅನ್ನೋ ಪ್ರಶ್ನೆಯನ್ನು ನೀವು ಕೇಳ್ಕೋಬೇಕು, ನಾನು ಕೇಳ್ಕೋಬೇಕು. ನಾವು ಎತ್ತ ಸಾಕ್ತಿದ್ದೀವಿ, ಇವತ್ತಿನ ಸಮಾಜ ಎತ್ತ ಸಾಕ್ತಿದೆ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತಿನ ದಿವಸ. ನಮಸ್ಕಾರ.